ಕುರ್ಚಿ ಕಿತ್ತಾಟದಲ್ಲಿ ಸರ್ಕಾರ ಏನು ಬೇಕಾದರೂ ಆಗಬಹುದು ಎಂಬ ಹೇಳಿಕೆ ನೀಡಿರುವ ಕೇಂದ್ರ ಸಚಿವ ಎಚ್ ಡಿ ಕುಮಾರಸ್ವಾಮಿಯವರಿಗೆ ಸಚಿವ ಚಲುವರಾಯಸ್ವಾಮಿ ಟಾಂಗ್ ನೀಡಿದ್ದು, ಕುಮಾರಸ್ವಾಮಿಯವರಿಗೆ ರೆಡಿಯಾಗೋಕೆ ಹೇಳಿ ಎಂದು ವ್ಯಂಗ್ಯವಾಡಿದ್ದಾರೆ. ಮಂಡ್ಯದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಕುಮಾರಸ್ವಾಮಿ ಬಂಡವಾಳ ನಡೆಯುತ್ತಿಲ್ಲ, ಅದಕ್ಕೆ ಬಿಜೆಪಿಗೆ ಹೋಗಿದ್ದಾರೆ. ಬಿಜೆಪಿಯಲ್ಲಿ ಇವರ ಆಟ ನಡೆಯಲ್ಲ, ಇವರು ಸಿಎಂ ಆಗಲ್ಲ. ಸಿಎಂ ಮತ್ತು ಪ್ರಧಾನಿ ಮಾಡೋಕೆ ಬಿಜೆಪಿ ಏನು ಕಾಂಗ್ರೆಸ್ ಪಕ್ಷವಲ್ಲ ಎಂದು ತಿವಿದರು. ಕುರ್ಚಿ ಕಿತ್ತಾಟದಲ್ಲಿ ಸರ್ಕಾರ ಏನು ಬೇಕಾದರೂ ಆಗಬಹುದು ಎಂಬ ಹೇಳಿಕೆ ನೀಡಿರುವ ಕೇಂದ್ರ ಸಚಿವ ಎಚ್ ಡಿ ಕುಮಾರಸ್ವಾಮಿ ಅವರಿಗೆ ಸಚಿವ ಚಲುವರಾಯಸ್ವಾಮಿ ಟಾಂಗ್ ನೀಡಿದ್ದು, ಕುಮಾರಸ್ವಾಮಿಯವರಿಗೆ ರೆಡಿಯಾಗೋಕೆ ಹೇಳಿ ಎಂದು ವ್ಯಂಗ್ಯವಾಡಿದ್ದಾರೆ. ಮಂಡ್ಯದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಕುಮಾರಸ್ವಾಮಿ ಬಂಡವಾಳ ನಡೆಯುತ್ತಿಲ್ಲ, ಅದಕ್ಕೆ ಬಿಜೆಪಿಗೆ ಹೋಗಿದ್ದಾರೆ. ಬಿಜೆಪಿಯಲ್ಲಿ ಇವರ ಆಟ ನಡೆಯಲ್ಲ, ಇವರು ಸಿಎಂ ಆಗಲ್ಲ. ಸಿಎಂ ಮತ್ತು ಪ್ರಧಾನಿ ಮಾಡೋಕೆ ಬಿಜೆಪಿ ಏನು ಕಾಂಗ್ರೆಸ್ ಪಕ್ಷವಲ್ಲ ಎಂದು ತಿವಿದರು.
ಅವರು ಅದು ಆ ಪಾಪ ಈಗ ರೆಡಿಯಾಗಿರೋ ಕೇಳಿ, ಇದೇನು ಕಾಂಗ್ರೆಸ್ ಪಕ್ಷ ಅಲ್ಲ ಅವ್ರನ್ನ ಕರ್ಕೊಂಡೋಗಿ ಮುಖ್ಯಮಂತ್ರಿ ಕೂರ್ಸೋಕ್ಕೆ.
ಆರೇ ತಿಂಗಳಲ್ಲಿ ಸರ್, ಅವ್ರು ಅವ್ರ ಕಾರ್ಯಕರ್ತರಿಗೆ ಹೇಳಿದಾರೆ, ನೀವು ರೆಡಿಯಾಗಿ ಏನೋ ಒಂದು ಮಾಡ್ಬಿಡ್ತೀವಿ ಅಂತ.
ಅವರು ನೋಡ್ರಿ, ಇಲ್ಲಿವರೆಗೆ ದೇವೇಗೌಡರು ನಾನು ಬದುಕಿರೋವರೆಗೂ ನೋ ಅಲಯನ್ಸ್ ಅಂತೀವಿ. ಗೆ ಚುನಾವಣೆ ಆದಮೇಲೆ ಏನಾದ್ರೂ ಅನಿವಾರ್ಯ ಆದಾಗ ಮಾಡ್ಕೊಂಡಿದ್ದು ನೋಡಿದ್ದೀವಿ. ಚುನಾವಣೆಗೆ ಯಾವತ್ತೂ ಅಲಯನ್ಸಾಗಿ ಹೋಗಿಲ್ಲ.
ನಿನ್ನೆ ಹೇಳಿದಾರಲ್ಲ ಸರ್, ನಾವ್ ಇನ್ಯಾವುದೇ ಕಾರಣಕ್ಕೂ ಬಿಜೆಪಿ ಇರೋದಿಲ್ಲ.
ಅದಕ್ಕೆ ಅಲ್ಲ ಆಗ್ತಾ ಇಲ್ಲ, ನಡೀತಾ ಇಲ್ಲ, ಬಂಡವಾಳ ಬಂಡವಾಳ ನಡೀತಾ ಇಲ್ಲ. ಅದಕ್ಕೆ ಬಿ ಜೆ ಪಿಯಿಂದಲೇ ಹೋಗ್ಬೇಕು. ಬಿ ಜೆ ಪಿಯವರು ಮುಖ್ಯಮಂತ್ರಿ ನನ್ನ ಮಾಡ್ತಾರೆ ಅಂತ ಕನಸು ಅವೆಲ್ಲ ಇಲ್ಲ. ಬಿ ಜೆ ಪಿಯವರು ಅಷ್ಟು ಸುಲಭ ಅಲ್ಲ, ಕಾಂಗ್ರೆಸ್ ಪಕ್ಷ ಅಲ್ಲ. ರಾಜ್ಯಕ್ಕೆ ರಾಷ್ಟ್ರಕ್ಕೋಸ್ಕರ ಪ್ರಧಾನಿ ಮಾಡಿದ್ದು, ರಾಜ್ಯಕ್ಕೋಸ್ಕರ ಮುಖ್ಯಮಂತ್ರಿ ಮಾಡಿದ ಪಕ್ಷ ಕಾಂಗ್ರೆಸ್ಸು. ಇವರನ್ನು ಇವತ್ತು ನಡೆಯಲ್ಲ ಅವೆಲ್ಲ. ನಡ್ರಿ ಪಾಪ ಅವ್ರು ಯಾಕೆ ಯಾಕೆ ಅವ್ರ ಬಗ್ಗೆ. ನಮ್ಮ ಮಂಡ್ಯ ಕ್ಷೇತ್ರದ ಯುವ ನಾಯಕರು, ಶಾಸಕರು, ಎಂಟೈರ್ ಈ ಕ್ಷೇತ್ರದ ನಮ್ಮ ಪಕ್ಷದ ಎಲ್ಲ ಮುಖಂಡರುಗಳು, ಕಾರ್ಯಕರ್ತರು ಭಾಳ ಉತ್ಸಾಹದಿಂದ ಒಂದು ಗಣಪತಿ ವಿಸರ್ಜನೆ ಪಂಚಲಿಂಗೇಶ್ವರ ದೇವಸ್ಥಾನದ ಒಂದು ವ್ಯಾಪ್ತಿನಲ್ಲಿ. ಸೊ ಏನು ಬಿ ಜೆ ಪಿಯವರು ಜೆ ಡಿ ಎಸ್ ಅವರು ಆಟ ಆಡ್ತಿದ್ರು, ಅದಕ್ಕೆ ನಮ್ಮ ಜನವೂ ಸಹ ಕಡಿಮೆ ಇಲ್ಲ ಅನ್ನೋ ರೀತಿಯಲ್ಲಿ ಇವತ್ತು ನಾನು ನಿನ್ನೆಯಿಂದ ಅನೇಕ ವಿಡಿಯೋ ನೋಡಿದ್ದೀನಿ, ಅನೇಕ ವಾಟ್ಸಪ್ಪಲ್ಲಿ ನೋಡಿದ್ದೀನಿ, ಫೇಸ್ಬುಕ್ಕಲ್ಲಿ ನೋಡಿದ್ದೀನಿ. ಇವತ್ತು ರವಿಯವರು ಭಾಳ ದೊಡ್ಡ ಪ್ರಮಾಣದ ಒಂದು ಯುವಕರಿಗೆ ಪ್ರೋತ್ಸಾಹ ಕೊಡ್ತಾಯಿದ್ದಾರೆ. ಯುವಕರು ಅದಕ್ಕೆ ಭಾಳ ಉತ್ಸಾಹದಿಂದ ಮಾಡ್ತಾಯಿದ್ದಾರೆ.